ತನ್ನ ಅಸ್ತಿತ್ವದ ಇತಿಹಾಸ ಮರೆತಂತೆ ಕಾಣ್ತಾ ಇದೆ ಬಾಂಗ್ಲಾದೇಶ. ಭಾರತದ ಆಶ್ರಯದಿಂದ ಹೊರಬಂದು Pakistan ಜೊತೆಗಿನ ತನ್ನ ರಾಜತಾಂತ್ರಿಕ ಸಂಬಂಧವನ್ನು ಗಟ್ಟಿಗೊಳಿಸ್ತಾ ಇದೆ. ಈ ಹಿಂದೆ Pakistan ದೊಂದಿಗಿನ ವ್ಯಾಪಾರ ಮತ್ತು ಕಡಲ ಸಂಬಂಧಗಳ ವೃದ್ಧಿಗೆ ಮುಂದಡಿ ಇಟ್ಟಿದ್ದ ಬಾಂಗ್ಲಾದೇಶ ಅದಕ್ಕಾಗಿ ಅಸ್ತಿತ್ವದಲ್ಲಿದ್ದ ನಿಯಮಗಳನ್ನು ಬದಲಾವಣೆ ಮಾಡಿತ್ತು. ಈಗ ಮತ್ತೊಂದು ಹೆಜ್ಜೆ ಮುಂದಿಟ್ಟ ಬಾಂಗ್ಲಾ ಸರ್ಕಾರ ಪಾಕ್ಗೆ ಮತ್ತೊಂದು ಆಫರ್ ಅನ್ನು ನೀಡಿದೆ. ಪಾಕ್ ಬಾಂಗ್ಲಾ ನಡುವಿನ ಈ ಸ್ನೇಹ ಸಂಬಂಧ ಭಾರತಕ್ಕೆ ತಲೆನೋವು ಕೂಡ ತರಬಹುದು. ಈ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ Pakistan ಕ್ಕೆ ಹತ್ತಿರವಾಗ್ತಿರುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಉಭಯ ರಾಷ್ಟ್ರಗಳ ನಡುವಿನ ವ್ಯಾಪಾರ ಮತ್ತು ಕಡಲ ಸಂಬಂಧಗಳು ಬಲಗೊಳ್ತಾ ಇರುವುದು ಭಾರತಕ್ಕೆ ಹೊಸ ಸವಾಲನ್ನು ತಂದೊಡ್ಡಿದೆ. ಭಾರತದ ವಿರುದ್ಧ ಕುಕೃತ್ಯಗಳಿಗೆ ತನ್ನ ನೆಲದಲ್ಲಿ Pakistan ಕ್ಕೆ ಅವಕಾಶ ನೀಡುವುದಿಲ್ಲ ಎಂದಿದ್ದ ಬಾಂಗ್ಲಾದೇಶ ಇದೀಗ ಆ ದೇಶದ ನಿವಾಸಿಗಳಿಗೆ ತನ್ನ ರಾಷ್ಟ್ರಕ್ಕೆ ಬರಲು ವೀಸಾ ಸೇವೆಯನ್ನು ಮತ್ತಷ್ಟು ಸರಳ ಮಾಡಿದೆ. ನೆರೆಯ ಮುಸ್ಲಿಂ ರಾಷ್ಟ್ರಗಳ ಈ ನಡೆಯು ಭಾರತಕ್ಕೆ ಆತಂಕಕ್ಕೆ ಕಾರಣವಾಗಿದೆ. Pakistan ದೊಂದಿಗಿನ ವ್ಯಾಪಾರ ಮತ್ತು ಆರ್ಥಿಕ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸಲು ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಉತ್ಸಾಹಕವಾಗಿದೆ. ಹೀಗಾಗಿ ಆ ದೇಶದ ಜನರಿಗೆ ವೀಸಾ ನೀಡುವ ಪ್ರಕ್ರಿಯೆ ಸರಳಗೊಳಿಸಲಾಗಿದೆ ಎಂದು ಸರ್ಕಾರ ತಿಳಿಸಿದೆ. Pakistan ದ ರಾಯಭಾರ ಕಚೇರಿಗಳ ಮುಖ್ಯಸ್ಥರಿಗೆ ವೀಸಾ ನೀಡುವಾಗ ಸರ್ಕಾರದ ಅನುಮತಿ ಪಡೆಯುವ ಅಗತ್ಯಗಳನ್ನು ತೆಗೆದುಹಾಕಲಾಗಿದೆ ಎಂದು Pakistan ಕ್ಕೆ ಬಾಂಗ್ಲಾದೇಶದ ಹೈಕಮಿಷನರ್ ಇಕ್ಬಾಲ್ ಹುಸೇನ್ ತಿಳಿಸಿದ್ದಾರೆ. ಎರಡು ದೇಶಗಳ ನಡುವೆ ವ್ಯಾಪಾರ ಮತ್ತು ಹೂಡಿಕೆಯನ್ನ ಹೆಚ್ಚಿಸುವುದು ಪ್ರಮುಖ ಆದ್ಯತೆಯಾಗಿದೆ. ಕಳೆದೊಂದು ದಶಕದಲ್ಲಿ ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧ ವೃದ್ಧಿಯಾಗಿಲ್ಲ. ಇದಕ್ಕೆ ಇತಿಶ್ರೀ ಹಾಡಲು ಮಹಮ್ಮದ್ ಯೂನಸ್ ಸರ್ಕಾರ ಮುಂದಾಗಿದೆ ಎಂದು ಹುಸೇನ್ ಹೇಳಿದ್ದಾರೆ. ನೂರ ಎಂಬತ್ತು ಮಿಲಿಯನ್ ಜನಸಂಖ್ಯೆ ಹೊಂದಿರುವ ಬಾಂಗ್ಲಾದೇಶವು Pakistan ದ ಪ್ರಮುಖ ಮಾರುಕಟ್ಟೆಯಾಗಿದೆ. ಎರಡು ರಾಷ್ಟ್ರಗಳ ನಡುವಿನ ವ್ಯಾಪಾರ ಸಾಮರ್ಥ್ಯ ಹೆಚ್ಚಾದಲ್ಲಿ ಅದರ ಲಾಭ Pakistan ಕ್ಕೆ ದೊರೆಯಲಿದೆ. ಹೀಗಾಗಿ ದಕ್ಷಿಣ ಏಷ್ಯಾದ ದೇಶಗಳ ನಡುವೆ ಹೆಚ್ಚಿನ ಸಹಯೋಗಕ್ಕೆ ರಾಜತಾಂತ್ರಿಕ ಅಧಿಕಾರಿಗಳು ಕರೆ ನೀಡಿದ್ದಾರೆ. ಹಾಗಂತ ಇಲ್ಲಿ ಎರಡು ದೇಶಗಳು ತುಂಬಾ ಸ್ಟ್ರಾಂಗ್ ಏನೂ ಇಲ್ಲ. ಎರಡು ದೇಶಗಳು ಕೂಡ ಅಭಿವೃದ್ಧಿಯನ್ನ ನೋಡದ ದೇಶಗಳು. ಬಾಂಗ್ಲಾ ಮತ್ತು Pakistan ದಲ್ಲಿ ನಡುವೆ ಇರುವುದು ಒಂದೇ ಒಂದು ಹೋಲಿಕೆ ಅಂದರೆ ಅದು ಧರ್ಮ ಮಾತ್ರ. ಇಸ್ಲಾಂ ಒಂದೇ ಇಲ್ಲಿ ಹೋಲಿಕೆ ಇರೋದು. ಈ ಎರಡು ದೇಶಗಳ ನಡುವೆ ಆಚಾರ ವಿಚಾರವಾಗಲಿ, ಭಾಷೆ ಆಗಲಿ, ಆಹಾರ ಪದ್ಧತಿ ಆಗಲಿ ಹೋಲಿಕೆ ಇಲ್ಲ. ಎರಡು ದೇಶಗಳು ಕೂಡ ಇಲ್ಲಿ ಡಿಫ್ರೆಂಟ್. ಆಗಸ್ಟ್ನಲ್ಲಿ ಬಾಂಗ್ಲಾದೇಶದ ಮಧ್ಯಂತರ ಆಡಳಿತದ ನಾಯಕರಾಗಿ ಮಹಮ್ಮದ್ ಯೂನಸ್ ಅಧಿಕಾರ ವಹಿಸಿಕೊಂಡ ಮೇಲೆ ಬಾಂಗ್ಲಾ ಪಾಕ್ಗೆ ಹತ್ತಿರವಾಗ್ತಿದೆ. ಈ ಮೊದಲು ಇವೆರಡೂ ಸಂಬಂಧ ಹಳಿಸಿ ಹೋಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತಮ್ಮ ಹಕ್ಕುಗಳಿಗಾಗಿ ಬಾಂಗ್ಲಾದೇಶ ಪಡೆಗಳು ದೊಡ್ಡ ಮಟ್ಟದಲ್ಲಿ ಪಾಕ್ ವಿರುದ್ಧ ಹೋರಾಟ ನಡೆಸಿತ್ತು. ಬಾಂಗ್ಲಾ ವಿಮೋಚನೆಗೆ ಭಾರತ ಸಾಥ್ ನೀಡಿತ್ತು. ನಂತರ Pakistan ದ ಮಿಲಿಟರಿ ಬಾಂಗ್ಲಾ ಮತ್ತು ಭಾರತದ ಪಡೆಗೆ ಶರಣಾಗಿದ್ವು. ಅಲ್ಲಿಂದ ಭಾರತ ಮತ್ತು ಬಾಂಗ್ಲಾ ದೇಶಗಳ ಸಂಬಂಧ ಚೆನ್ನಾಗೇ ಇತ್ತು. ಆದರೆ ಈಗ ಪಾಕ್ ಬಾಂಗ್ಲಾಕ್ಕೆ ಹತ್ತಿರವಾಗ್ತಾ ಇದೆ. ಎರಡೂ ದೇಶಗಳು ಒಂದಾಗಿ ಭಾರತದ ವಿರುದ್ಧ ಕತ್ತಿ ಮಸೆಯಲಾಗ್ತಾ ಇದೆ. ಇಲ್ಲಿ ಬಾಂಗ್ಲಾ ಪಾಕ್ ಮಾಡಿದ ಅನ್ಯಾಯ ಮತ್ತು ಭಾರತ ಮಾಡಿದ ಸಹಾಯವನ್ನ ಮರೆತಿದೆ. ಪಾಕ್ ಜೊತೆ ಈಗ ವ್ಯಾಪಾರ ಸಂಬಂಧ ಹತ್ತಿರವಾಗ್ತಿದ್ದಂತೆ ಬಾಂಗ್ಲಾ ಮತ್ತೊಂದು ಇದರಿಂದ ಸಾಕಷ್ಟು ನಷ್ಟವನ್ನೇ ಅನುಭವಿಸುತ್ತೆ ಹೊರತು ಬಾಂಗ್ಲಾ ಇದರಿಂದ ಏನು ಲಾಭವನ್ನು ಪಡೆಯಲ್ಲ. ಪಾಕ್ ಮಾತು ಕೇಳ್ಕೊಂಡು ಈಗಾಗಲೇ ನಮ್ಮ ಹಿಂದೂಗಳ ಮೇಲೆ, ಬಾಂಗ್ಲಾದಲ್ಲಿರುವ ಹಿಂದೂಗಳ ಮೇಲೆ ದಾಳಿ ಮಾಡಿದೆ. ಹಾಗೆ ದೇವಸ್ಥಾನಗಳನ್ನು ಕೂಡ ಧ್ವಂಸ ಮಾಡಿದೆ. ಹಾಗಂತ ಇವರಿಗೆ ಎರಡು ದೇಶಗಳು ಸೇರ್ಕೊಂಡು ಭಾರತದ ಆರ್ಥಿಕತೆ ಮೇಲೆ ಪೆಟ್ಟು ಕೊಡೋದಕ್ಕೆ ಆಗಲ್ಲ. ಭಯೋತ್ಪಾದಕರಿಗೆ ಬೇಕಾದರೆ ಬಾಂಗ್ಲಾ ಸಾಥ್ ನೀಡ್ಬೋದು, ಅಥವಾ ಜಾಗ ಕೊಟ್ಟು ಪಾಕಿಸ್ತಾನದ ಭಯೋತ್ಪಾದಕರಿಗೆ ಜಾಗ ಕೊಟ್ಟು ಕಲ್ಪಿಸಿಕೊಟ್ಟು ಏನಾರ ಮಾಡ್ಬೋದು, ಬಿಟ್ಟರೆ ಮತ್ತೆ ಯಾವುದೇ ರೀತಿ ಏನೂ ಮಾಡೋಕ್ಕೆ ಆಗಲ್ಲ. ಆಹಾರದಲ್ಲಿ ಆಗಲಿ ಯಾವುದೇ ವಿಚಾರದಲ್ಲಿ ಆಗಲಿ ಬಾಂಗ್ಲಾಕ್ಕೆ ಭಾರತದಿಂದ ಸಹಾಯ ಬೇಕೇ ಹೊರತು ಭಾರತಕ್ಕೆ ಬಾಂಗ್ಲಾದಿಂದ ಯಾವುದೇ ಸಹಾಯ ಬೇಡ. ಆದರೆ ಬಾಂಗ್ಲಾ ಎಲ್ಲವನ್ನೂ ಮರೆತು ಪಾಕ್ ಕೈ ಹಿಡಿದಿರುವುದು ದುರಂತ. ನಮಸ್ಕಾರ.